ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಆಮೇಲೆ ಕರ್ಟಿಸಿ ಒಂದು ಕರ್ಟಿಸಿ ಕಾಲ ಅಷ್ಟೇ ಬೆಂಗಳೂರಿಗೆ ಬಂದಿದ್ರಲ್ಲ ಅದಕ್ಕೆ ಭೇಟಿ ಮಾಡಕ್ಕೆ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ ಹೇಳ್ಿರ ಸರ್ ಎಡುವರ ವರ್ಷ ನೀವು ಕಂಟಿನ್ಯೂ ಆಗಿ ಅಂತ ಏನು ಹೇಳ್ಿರ ನೀವುನೇ ನೀವು ಕೇಳಿಬಿಡ್ತಾ ಇದೀಯಲ್ಲ ಅಲ್ಲ ಚರ್ಚೆ ಆತರ ವಿಷಯ ಸರ್ ಚರ್ಚೆ ಆದತನ ವಿಷಯ ಸರ್ ಈಗ ಸರ್ ಲೀಡರ್‌ಶಿಪ್ ಚೇಂಜ್ ಬಗ್ಗೆ ಮಾತುಕತೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿವೆ ಇಸ್ ಓನ್ಲಿ ಸ್ಪೆಕ್ಯುಲೇಷನ್ ನೀವೇ ಸ್ಪೆಕ್ಯುಲೇಷನ್ ಊಟಾಕಿರೋರು ಸರ್ some ಸಮ್ ಆಫ್ ದ ಎಂ ಎಲ್ ಎ ಸ್ ಮೆಟ್ ಕರ್ಗೇಜಿ ಇನ್ ದೆಲ್ಲಿ ಆ್ಯಂಡ್ ದೆನ್ ದ ಕಮ್ ಯಾರ್ ಬ್ಯಾಕ್ ಟು ಬೆಂಗ್ಳೂರ್ ದಿಡ್ ಈ ಸ್ಪೀಕ್ ಅಬೌಟ್ ದೇ ಡೀಡ್ ಯು ಕ್ವೇಶನ್ ದಾಟ್ ಸರ್ ವೈ ದೆ ಕಮ್ ಲ ಐ ಆಟ್ ಕ್ವಶನ್ ಇಟ್ ಸರ್ ಇವರ್ ಸಿ ಎಲ್ ಪಿ ಲೀಡರ್ ಸರ್ ದೇರ್ಪೋರ್ಟ್ ಇವ್ ಸಿ ಎಲ್ ಪಿ ಲೀಡರ್ ಸರ್ ನೀವ್ ಬಗ್ಗೆ ಮಾಹಿತಿ ತಗೊಳ್ಬೇಕ ಸರ್ ಮಾಹಿತಿ ಇರೋದು ಇಂಟಲಿಜೆನ್ಸ್ ಇದ್ದ ತಗತೀವಿ ಇವರಿಂದ ಕೇಳಿಲ್ಲ ನಾನು ಎಮ್ ಎಲ್ ಎಗಳ ಹತ್ರ ಎಂ ಎಲ್ ಎಗಳತ್ರ ಕೇಳಿಲ್ಲ ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್ ಇಷ್ಟೊತ್ತು ಒಂದೂವರೆ ಗಂಟೆ ಇದ್ರೆ ನೀವು ಎಷ್ಟೊಂದು ಟೈಮ್ ತಗೊಳ್ಳೋಲ್ಲ ಎಲ್ಲನು ಇಲ್ಲಿ ಯೂಶ್ವಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡೆಕ್ರೇಷನ್ಗಳು ಮಾಡೋದಿಲ್ಲ ಸೌಹಾರ್ದಯುತ ಭೇಟಿ ಸೌಹಾರ್ದ ಭೇಟಿ ನಿಮ್ದು ಊಟ ಆದ್ರೆ ಮಾತ್ರ ಒಂದೂವರೆ ಗಂಟೆ ಇರ್ತೀರಾ ಇವತ್ತು ಊಟನೂ ಮಾಡಿಲ್ಲ ಊಟ ಮಾಡಿದ್ದೀನಿ ಮಧ್ಯಾಹ್ನ ಊಟ ಮಾಡಿದೀನಿ ಸಾಯಂಕಾಲ ತಿಂಡಿ ತಿಂದಿದ್ದೀನಿ ಇಲ್ಲಿ ಕಲ್ತವ್ರ ಮನೇಲೂ ಕೂಡ ತಿಂಡಿ ತಿಂದೆ ಎ ಐ ಸಿ ಸಿ ಪ್ರೆಸಿಡೆಂಟ್ ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡ್ಸಿದ್ರು ಬೋಂಡಾ ಮಾಡ್ಸಿದ್ರು ಇರ್ತಿದ್ರು ಬೋಂಡನವರು ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು ಅವೆಲ್ಲ ತಿಂದಿದ್ರಲ್ಲ ನಾನು ಡೆಲ್ಲಾಗಿಯೋದೇ ಇಲ್ಲ ಯಾವಾಗ ನೀವೇ ಕೇಳೋದು ಡಲ್ ಡೆಲ್ಲಾಗಿದ್ದೀರಲ್ಲ ಸರ್ ನೋಡಪ್ಪ ನಾನು ಯಾವಾಗಲೂ ಡಲ್ ಆಗ ಡಲ್ ಆಗ ಪ್ರಶ್ನೆ ಇಲ್ಲ ಗೊತ್ತಾಯ್ತಾ ಡಲ್ ಆಗೋದು ಇಲ್ಲ ಅತಿ ಖುಷಿನೂ ಪಡೋದು ಇಲ್ಲ ಯಾರು ಹೋಗ್ಲಿಪ್ಪ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಶನ್ ಮಾಡ್ತಾರೆ ಅದನ್ನೆಲ್ಲರೂ ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು ಮತ್ತೆ ನಾನು ಕೂಡ ಒಪ್ಕೋಬೇಕು ಡಿ ಕೆ ಶಿವಕುಮಾರ್ ಒಪ್ಕೋಬೇಕು ಭೇಟಿ ಮಾಡಿದ್ರು ಇವಾಗ